ದೀಪಗಳ ಹಬ್ಬ ದೀಪಾವಳಿ. ಇದನ್ನು ಐದು ದಿನಗಳ ಕಾಲ ಬಹಳ ವಿಜೃಂಭಣೆಯಿಂದ ಆಚರಿಸಲಾಗುತ್ತದೆ. ಒಂದೊಂದು ದಿನವೂ ಬಹಳ ಮಹತ್ವವನ್ನು ಹೊಂದಿದ್ದು, ಈ ಬಾರಿ ಅಕ್ಟೋಬರ್ ಹತ್ತೊಂಬತ್ತರಿಂದ ಇಪ್ಪತ್ತ್ಮೂರವರೆಗೆ ಇದೆ. ಮೊದಲ ದಿನ ಧನತ್ರಯೋದಶಿ. ಇದನ್ನು ಧನತೆರೆಸ್ ಅಂತಾನೂ ಕರೆಯಲಾಗುತ್ತೆ. ಸಮುದ್ರ ಮಂಥನದ ವೇಳೆ ಧನ್ವಂತರಿ ದೇವರು ಅಮೃತ ಕಳಶ ಹಿಡಿದು ಹಾಲ್ಗಡಲಿನಿಂದ ಪ್ರತ್ಯಕ್ಷವಾದ ದಿನವೇ ಧನತ್ರಯೋದಶಿ. ಈ ದಿನ ಆರೋಗ್ಯ, ಸಂಪತ್ತು ಮತ್ತು ಶಾಂತಿಯ ಸಂಕೇತವಾಗಿದೆ. ಇನ್ನು ಈ ದಿನ ಮನೆ ಹೊರಗೆ ದಕ್ಷಿಣಕ್ಕೆ ಒಂದು ದೀಪವನ್ನು ಹಚ್ಚಿ ಇಡುವ ವಾಡಿಕೆ ಇದ್ದು, ಇದು ಅಕಾಲ ಮೃತ್ಯು ನಿವಾರಣೆಗೆ ಮತ್ತು ಅದೃಷ್ಟಕ್ಕೆ ಅಂತಾನೆ ಹೇಳಲಾಗುತ್ತೆ. ಇದನ್ನ ಯಮದೀಪ ಅಂತಾನೂ ಕರೆಯಲಾಗುತ್ತೆ. ದೀಪಾವಳಿಯ ಎರಡನೇ ದಿನ ನರಕ ಚತುರ್ದಶಿ. ಶ್ರೀಕೃಷ್ಣನು ರಾಕ್ಷಸ ನರಕಾಸುರನನ್ನು ಸಂಹರಿಸಿ ಲೋಕಕ್ಕೆ ಬೆಳಕು ತಂದುಕೊಟ್ಟ ದಿನ. ರಾಮಾಯಣದ ಪ್ರಕಾರ ಶ್ರೀರಾಮ ರಾವಣನನ್ನು ಸಂಹರಿಸಿ ಅಯೋಧ್ಯೆಗೆ ಹಿಂದಿರುಗಿದ ದಿನ ಕೂಡ ಇವತ್ತೇ. ಈ ದಿನ ರಾಕ್ಷಸರ ಸಂಹಾರದಿಂದ ಜಗತ್ತಿಗೆ ಬೆಳಕು ಬಂದ ಸಂಕೇತವಾಗಿ ಮನೆ ಮನೆಗಳಲ್ಲಿ ಬೆಳಕಿನ ಸಂಕೇತವಾದ ದೀಪಗಳನ್ನು ಹಚ್ಚಿ ಸಂಭ್ರಮಿಸಲಾಗುತ್ತದೆ. ಇನ್ನು ಮೂರನೇ ದಿನ ದೀಪಾವಳಿಯ ಬಹು ವಿಶೇಷ ಅಂತಾನೆ ಹೇಳಬಹುದಾದ ಕಾರ್ತಿಕ ಅಮಾವಾಸ್ಯೆಯ ಲಕ್ಷ್ಮೀ ಪೂಜೆ. ಇದು ಸಮುದ್ರ ಮಂಥನದ ಸಮಯದಲ್ಲಿ ಮಹಾಲಕ್ಷ್ಮಿ ಹಾಲ್ಗಡಲಿನಿಂದ ಹುಟ್ಟಿ ಬಂದ ದಿನ. ಈ ದಿನ ಭಾರತದಾದ್ಯಂತ ಸಂಪತ್ತು ಸಮೃದ್ಧಿಯ ದೇವಿಯಾದ ಲಕ್ಷ್ಮಿಯ ಪೂಜೆ ಮಾಡುವುದು ತುಂಬ ವಿಶೇಷ. ದೀಪಾವಳಿಯ ನಾಲ್ಕನೇ ದಿನ ಬಲಿಪಾಡ್ಯಮಿ. ವಾಮನಾವತಾರಿ ಶ್ರೀ ವಿಷ್ಣುವಿನಿಂದ ಸಂಹರಿಸಲ್ಪಟ್ಟ ಬಲಿ ತನ್ನ ಧರ್ಮನಿಷ್ಠೆಯಿಂದ ವರ್ಷಕ್ಕೊಮ್ಮೆ ಪಾತಾಳದಿಂದ ಭೂಮಿಗೆ ಬರುವ ವರ ಪಡೆದ. ಆ ವರದಂತೆ ಬಲಿ ಭೂಮಿಗೆ ಬರುವ ದಿನವೇ ಬಲಿಪಾಡ್ಯಮಿ. ಈ ದಿನ ಗೋವಿನ ಸಗಣಿಯಿಂದ ಬಲೀಂದ್ರನ ಕೋಟೆ ಕಟ್ಟಿ ಅದರ ಮೇಲೆ ಚೆಂಡು ಹೂವು ಮತ್ತು ರಾಗಿ ತೆನೆಯನ್ನು ಇರಿಸಿ ಮನೆ ಮನೆಗಳಲ್ಲಿ ದೀಪದಿಂದ ಅಲಂಕರಿಸಿ ಪೂಜೆ ಮಾಡುವುದು ತುಂಬ ವಿಶೇಷವಾಗಿ ವಾಡಿಕೆಯಲ್ಲಿದೆ. ಜೊತೆಗೆ ಶ್ರೀಕೃಷ್ಣನು ಗೋವರ್ಧನ ಗಿರಿಯನ್ನು ಎತ್ತಿದ್ದು ಇದೇ ದಿನವಾಗಿದ್ದು, ಗೋವಿನ ಹಾಗೂ ಗೋವರ್ಧನ ಪೂಜೆ ಮಾಡುವುದು ಕೂಡ ತುಂಬ ವಿಶೇಷ. ದೀಪಾವಳಿಯ ಐದನೇ ದಿನ ಬಾಯ್ದೂಜ್. ದೀಪಾವಳಿಯ ಕೊನೆಯ ದಿನ. ಈ ದಿನ ಯಮನು ತನ್ನ ತಂಗಿ ಯಮುನೆಯನ್ನು ಭೇಟಿ ಮಾಡಿದನು. ಯಮುನೆ ತನ್ನ ಅಣ್ಣನಿಗೆ ತಿಲಕ ಹಚ್ಚಿ ಆತನ ದೀರ್ಘಾಯುಷ್ಯಕ್ಕಾಗಿ ಪ್ರಾರ್ಥಿಸಿದಳು ಎನ್ನಲಾಗುತ್ತದೆ. ಇದು ಪ್ರೀತಿ ಮತ್ತು ಬಾಂಧವ್ಯದ ಸಂಕೇತವಾಗಿದ್ದು, ಉತ್ತರ ಭಾರತದಲ್ಲಿ ಹೆಚ್ಚಾಗಿ ಆಚರಿಸಲಾಗುತ್ತದೆ. ಈ ದಿನ ತಂಗಿಯರು ತಮ್ಮ ಅಣ್ಣಂದಿರ ದೀರ್ಘಾಯುಷ್ಯಕ್ಕಾಗಿ ತಿಲಕ ಇಡುವುದರ ಮೂಲಕ ಆಶೀರ್ವಾದ ಪಡೆಯುತ್ತಾರೆ. ಸಮಸ್ತ ವೀಕ್ಷಕರಿಗೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು.